ಸ್ನೇಹಿತರೆ ಎಲ್ಲರೂ ನಮಸ್ಕಾರ, ನಾನು ನಿಮ್ಮ Manju Aladamara. ನಿಮ್ಮೆಲ್ಲರೂ ಕೂಡ ಮತ್ತೊಂದು ಹೊಸ ವಿಡಿಯೋಗೆ ನಿಮ್ಮೆಲ್ಲರೂ ಕೂಡ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ನಮ್ಮ ಹಳ್ಳಿ ಜನಗಳ ಹತ್ರ ಒಂದು ಪ್ರಶ್ನೆ ಇಟ್ಕೊಂಡು ಜನಗಳ ಹತ್ರ ಹೋಗ್ತಾ ಇದ್ದೀನಿ. ಆ ಪ್ರಶ್ನೆ ಹಿಂಗಿದೆ ಅಂದರೆ, ಇತ್ತೀಚೆಗೆ ಏನು ಅಂತಂದರೆ ಮಾನಸಿಕ ಆರೋಗ್ಯ ಇದು ತುಂಬ ತುಂಬ ಇಂಪಾರ್ಟೆಂಟು. ಅದರಲ್ಲಿ ನಾನು ಒಂದೇ ಒಂದು ಸಣ್ಣ ಪ್ರಶ್ನೆ ಇಟ್ಕೊಂಡು ಹೋಗ್ತಾ ಇದ್ದೀನಿ. ಆ ಪ್ರಶ್ನೆ ಹೀಗಿರುತ್ತೆ ಅಂದರೆ, ಬೇಜಾರಾದರೆ ನೀವೇ ಆ ಬೇಜಾರು ಹೋಗ್ಬೇಕು ಅಂದರೆ ಏನು ಮಾಡ್ತೀರಾ ಅಂತೇಳಿ ನನ್ನ ಪ್ರಶ್ನೆ ಹೀಗಿರುತ್ತೆ. ನಮ್ಮ ಜನಗಳು ಬನ್ನಿ ಯಾವ ಥರ ಅವರ ಬೇಜಾರನ್ನ ಕಳ್ಕೊಂತಾರೆ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮುಖಾಂತರ ತಿಳ್ಕೊಳ್ಳೋಣ. ನೀವೇನಾದರೂ ಈ ವಿಡಿಯೋ ಹೊಸೊಬ್ರು ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನಮಗೆ ಬೆಂಬಲ ಕೊಡಿ ಅಂತ ಕೇಳ್ಕೊಂತೀನಿ. ಬನ್ನಿ, ಇನ್ಯಾಕೆ ತಡ, ಜನಗಳ ಹತ್ರ ಹೋಗೋಣ.
A few moments later.
ಹಾಂ, ನನ್ನ ಪ್ರಶ್ನೆ ಏನು ಅಂದರೆ ಸಿಂಪಲ್, ನಿನಗೆ ಬೇಜಾರಾಗುತ್ತಲ್ಲ, ಬೇಜಾರಾದಾಗ ಬೇಜಾರು ಹೋಗ್ಬೇಕು ಅಂದ್ರೆ ಏನು ಮಾಡ್ತೀಯಾ?
ಸ್ವಲ್ಪ ಹಿಂಗೆ ನೋಡು, ಅದ್ಯಾಕೆ ಹಿಂಗೆ ನೋಡ್ತೀಯ? ಮಾಡಲ್ಲ ಅಂತ ಹೇಳಿದ್ಮೇಲೆ ತಿರ್ಗಾ ಕೇಳದ್ ನೀನು. ಯಾವ ಇವು ಇವೆಲ್ಲ?
ನೀನೇನು ಮಾಡ್ತೀಯ ನನಗೆ ಹೇಳು.
ಏನು ಮಾಡಲ್ಲ, ಫ್ರೆಂಡ್ಸ್ಗಳ ಜೊತೆ ಹೋಗ್ತೀವಿ ಅಷ್ಟೇ.
ಫ್ರೆಂಡ್ಸ್ಗಳ ಜೊತೆ ಹೋಗ್ತೀಯಾ? ಆಮೇಲೆ ಇನ್ನೇನು ಮಾಡ್ತೀಯಾ?
ಅಷ್ಟೇ ಅಷ್ಟೇ.
ಅಷ್ಟೇನಾ? ಬೇಜಾರಾದ್ರೆ ಫ್ರೆಂಡ್ಸ್ ಜೊತೆ ಅಷ್ಟೇ ನೀನು ಹೋಗೋದು? ಓಕೆ ಕಣ, ಆಯಿತು. ಬೇಜಾರಾದರೆ ನೀವು ಬೇಜಾರು ಹೋಗ್ಬೇಕು ಅಂದ್ರೆ ಯಾವೆಲ್ಲ ಕೆಲಸಗಳು ಮಾಡ್ತೀರಾ? ಹಾಂ ಹೇಳಿ, ಏನು ಕೆಲಸ ಮಾಡ್ತೀರಾ ಬೇಜಾರು ಹೋಗೋಕ್ಕೆ?
ಮೊಬೈಲ್ ನೋಡ್ತೀನಿ.
ಮೊಬೈಲಲ್ಲಿ ಏನು ನೋಡ್ತೀರಾ?
ನಿನ್ಗೆ ಯಾಕೆ ಆಮೇಲೆ ಯಾವ ಇವು ಇವೆಲ್ಲ?
ಸ್ಟೇಟಸ್ಗಳು ನೋಡ್ತೀನಿ, ವೀಡಿಯೋಸ್ಗಳು ನೋಡ್ತೀನಿ ಅಷ್ಟೇ.
ಹಾಂ, ಹೌದಾ? ಅದ್ರ ಮುಖಾಂತರ ನೀವು ಬೇಜಾರು ಹೋಗಿಸ್ಕೊಂತೀರಾ? ಓಕೆ ಅಣ್ಣ, thanks ಅಣ್ಣ.
ಬೇಜಾರು ಮರಿಬೇಕು ಅಂದ್ರೆ ನಾವು ಸೂಪರ್ ಹಾಕ್ಯಂತೀವಪ್ಪ.
ಸೂಪರ್ ಹಾಕಂತೀರಾ?
ಇಲ್ಲ, ಎಲೆ ಅಡಿಕೆ ಹಾಕ್ಯಂತೀವಿ. ಎಣ್ಣೆ ಪಣ್ಣೆ ಇಲ್ಲ, ಎಲೆ ಅಡಿಕೆ ಹಾಕ್ಯಂತೀವಿ.
ಪುಣ್ಯಾತ್ಮ ನೀನಯ್ಯ ಪುಣ್ಯಾತ್ಮ.
ಅಣ್ಣ, ನನ್ನ ಪ್ರಶ್ನೆ ಏನು ಅಂತಂದರೆ, ನಿಮಗೆ ಬೇಜಾರಾದಾಗ ಬೇಜಾರು ಹೋಗ್ಬೇಕು ಅಂದ್ರೆ ನೀವೇನು ಮಾಡ್ತೀರಾ?
ಬೇಜಾರು ಆಗ್ಬೇಕು ಅಂದರೆ
ಹಾಂ, ಬೇಜಾರಾಗುತ್ತೆ ನಿಮಗೆ. ಬೇಜಾರಾದಾಗ ಬೇಜಾರು ಹೋಗ್ಬೇಕು ಅಂದ್ರೆ ಏನು ಮಾಡ್ತೀರಾ?
ಡ್ರಿಂಕ್ಸ್ ಮಾಡ್ತೀನಿ, ಬಿಡಿ ಸೇರ್ತೀನಿ.
ಇಲ್ಲಿಲ್ಲ ಯಾರು ಔಷಧಿ ಕೊಡೋರು, ಬಿಟ್ಟು ಕೊಳ್ದೋರು, ಬಿಟ್ಕಳಿ ಚೂರು, ನಿಜವಾಗ್ಲು ನಿಜವಾಗ್ಲು.
ಇಲ್ಲ ಕಾಮಿಡಿ ಮಾಡ್ತೀನಿ, ಇಲ್ಲ ಅಂದರೆ ಹಿಂಗೆ ಹುಡುಗರ ಹತ್ರ ಕಿಟ್ಲೆ ಮಾಡ್ತೀವಿ, ಮಕ್ಕಳನ್ನ ಆಡಿಸ್ತೀನಿ,
ಹಾಂ, ಹಾಂ, ಹಾಂ,
ನಾನು ಏನೇನು ಕೆಲಸ ಮಾಡ್ತೀನಿ.
ಹ್ಞೂ,
ಕೆಲಸ ಮಾಡೋಕೆ ಬೇಜಾರಾದ್ರೆ ಹೋಗಿ ಫುಲ್ಲಾಗಿ ಕೂಡ ಮನ್ಕೊಂತೀನಿ.
ಹೌದಾ?
ನಗುವುದೋ ಅಳುವುದೋ ನೀವೇ ಹೇಳಿ, ಇರುವುದೋ ಬಿಡುವುದೋ ಈ ಊರಿನ.
ಬೇಜಾರಾದ್ರೆ ಯಾವ ಕ್ರೀಡೆ?
ಕ್ರೀಡೆ ಯಾವ ಕ್ರೀಡೆ?
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಯಾವ್ದಾರು ವಾಲಿಬಾಲ್ ಆಗಿರಲಿ, ಕ್ರಿಕೆಟ್ ಆಗಿರ್ಬೋದು, ಒಂದು ಗುಂಪಿಂದ ಆಟ ಆಡ್ತೀವಿ.
ಗುಂಪಿಂದ ಆಟ ಆಡ್ತೀರಾ. ಆ ಥರ ಬೇಜಾರು ನೀನು ಏನು ಮಾಡ್ತೀಯ ಅಂದ್ರೆ ಕಳೀತೀಯ.
ಹಾಂ, ಆ ಥರ ಅದ್ರ ಮೂಲಕ ನಾನು ಇದು ಮಾಡ್ಕೊಂತೀನಿ.
ಬೇಜಾರಾದಾಗ ಬೇಜಾರು ಹೋಗ್ಬೇಕು ಅಂದ್ರೆ ಏನು ಮಾಡ್ತೀರಾ? ಆಮೇಲೆ ಹಾಂ, ಒಟ್ಟಿನಾಗ ಇದು ನೀವು ಮಾಡಿದಾಗ ಬೇಜಾರೆಲ್ಲ ಹೊರ್ಟೋಗುತ್ತೆ.
ನನ್ನ ಬದುಕು ಈ ರೀತಿ ಆಗುತ್ತೆ ಅಂತ ನಾನು ಯೋಚನೆ ಮಾಡೇ ಇರಲಿಲ್ಲ. ಎಲ್ಲವೂ ಚೆನ್ನಾಗೇ ಇತ್ತು. ಒಳ್ಳೆಯ ಗಂಡ, ಎರಡು ಮುದ್ದಿನ ಮಕ್ಕಳು. ಆದ್ರೆ ತಂಬಾಕು ಎಲ್ಲವನ್ನೂ ಕೆಡಿಸ್ಬಿಡ್ತು. ಈಗ ಹರಡ್ತಿರುವ ಈ ಕ್ಯಾನ್ಸರ್ ನನ್ನ ಮುಖದಿಂದ ಕತ್ತರಿಸಿ ತೆಗಿಬೇಕಾಗಿದೆ. ಇನ್ನು ಯಾವುದೂ ಮೊದಲಿನ ಥರ ಇರಕ್ಕಾಗಲ್ಲ. ತಂಬಾಕು ನನ್ನ ಬದುಕನ್ನೇ ಸರ್ವನಾಶ ಮಾಡಿಬಿಡ್ತು.
ಖೈನಿ, ಗುಟ್ಕಾ, ತಂಬಾಕು, ಜರ್ದಾ, ಪಾನ್ ಮಸಾಲ ನಿಮ್ಮ ಬದುಕನ್ನು ನಾಶ ಮಾಡುತ್ತವೆ.
ಅಣ್ಣ ನೀವು? ಅವ್ರು ಹೇಳಿ.
ಎಲೆ ಅಡಿಕೆ ಹಾಕ್ಯಂತೀವಿ, ಎದ್ದಂಗೆ ಹೊಲ್ಗಡೆಗೆ ಹೋಗ್ತೀವಿ. ಇನ್ನೇನು ಬೇಜಾರಾಗದೆ ಮನೆ ಅಂತ ಅಷ್ಟೇ. ಹೊಲ್ಗಡೆಗೆ ಹೋಗ್ತೀವಿ, ದನ ಕರ ಮೇಯ್ಸ್ಕೊಂತೀವಿ.
ರೈತ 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 ಅನ್ನ ಕೊಡುವ ದಾತ.
ಇಷ್ಟು ನೀವು ಮಾಡ್ತೀರಾ? ಅಷ್ಟು ಮಾಡಿದ್ರೆ ಬೇಜಾರು ಹೊರ್ಟೋಗುತ್ತೆ ನಿಮಗೆ.
ಇನ್ನೇನು ಮಾಡೋದು, ಬೇಜಾರು ಹೋದೇ ಹೋಗ್ತೇವೆ. ಓಡಾಡ್ಕೊಂಡು ಹೊಲ್ಗಡೆಗೆ ಹೋದ್ಮೇಲೆ ಬೇಜಾರು ಆದ ಹೋದೇ ಹೋಗ್ತೈತೆ. ಕೆಲಸದ ಮೇಲೆ ಗಮನ ಕೊಟ್ಟರೆ ಬೇಜಾರು ಹೋಗ್ತೈತೆ, ಕೆಲಸನೂ ಹೋಗ್ತೈತೆ.
ಓಕೆ ಅಣ್ಣ, thanks ಅಣ್ಣ. ಅಜ್ಜಿ, ನಿಮಗೆ ಬೇಜಾರಾದರೆ ಬೇಜಾರು ಹೋಗ್ಬೇಕು ಅಂದ್ರೆ ಏನು ಮಾಡ್ತೀರಾ? ಏನು ಮಾಡ್ತೀರಾ? ಹಾಂ, ಏನು ಮಾಡ್ತೀರಾ ನೀವು ಬೇಜಾರು ಹೋಗ್ಬೇಕು ಅಂದರೆ?
ಬದುಕು ಮಾಡ್ತೀವಿ.
ಬದುಕು ಮಾಡ್ತೀಯ. ಆಮೇಲೆ? ಹಾಂ, ಇನ್ನೇನು ಮಾಡಲ್ವಾ ನೀವು? ಬದುಕೊಂಡ್ಬಿಟ್ರೆ ಇನ್ನೇನು ಮಾಡಲ್ವಾ ಬೇಜಾರಾದಾಗ?
ಯಾವ್ಯಾವ್ದ ಮಾಡ್ಕೊಂತೀವಿ.
ಹಾಂ, ಕೆಲಸ ಮಾಡ್ತೀರಾ ನೀವು ಬೇಜಾರಾದಾಗ? ಹ್ಞೂ, ಸರಿ ಅಜ್ಜಿ, ಆಯಿತು. ಬೇಜಾರು ಹೋಗ್ಬೇಕು ಅಂದರೆ ಏನು ಮಾಡ್ತೀರಾ?
ಡ್ರಿಂಕ್ ಮಾಡ್ಬೇಕು. ಡ್ರಿಂಕ್ ಮಾಡ್ಬೇಕು.
ಡ್ರಿಂಕ್ ಮಾಡ್ತೀರಾ ನೀವು? ಆಮೇಲೆ?
ಅಷ್ಟೇ ಡ್ರಿಂಕ್.
ಹಾಂ, ಡ್ರಿಂಕ್ಸ್ ಮಾಡ್ಬಿಟ್ಟು
ಆರಾಮ ಮನೆ ಕಾಣೋದು ಅಷ್ಟೇ.
ಅಷ್ಟೇ.
ಬೇಜಾರಾದ್ರೆ ಇನ್ನೊಬ್ರ ಮೇಲೆ ಜಗಳ ಬರೋ ಪ್ರಾಬ್ಲಮ್ ಅದು, ಅವಶ್ಯಕತೆ ಇಲ್ಲ ಅದು. ಸರಿನಾ? ಅವಶ್ಯಕತೆ ಇಲ್ಲ. ಡ್ರಿಂಕ್ ಮಾಡೋಕೆ ಆರಾಮಾಗಿರ್ಬೇಕು.
ಓಕೆ, ಡ್ರಿಂಕ್ಸ್ ಮುಖಾಂತರ ಬೇಜಾರು ಕಳ್ಕೊಂತೀರಾ?
ಆರಾಮಾಗಿ ಊಟ ಮನೆ ಕಾಣೋದು ಅಷ್ಟೇ.
ಅಷ್ಟೇ.
ಓಕೆ, thanks ಅಣ್ಣ.
ಸಮಾಜಕ್ಕೆ ಡಾಕ್ಟ್ರು, ಸಮಾಜಕ್ಕೆ ಡಾಕ್ಟ್ರು, ಸಮಾಜಕ್ಕೆ ಡಾಕ್ಟ್ರು, ಸಮಾಜಕ್ಕೆ ಡಾಕ್ಟ್ರು, ಸಮಾಜಕ್ಕೆ ಡಾಕ್ಟ್ರು.
ಬೇಜಾರು ಹೋಗ್ಬೇಕು ಅಂದ್ರೆ ಏನು ಮಾಡ್ತೀರಾ?
ಊಟ ಮಾಡ್ತೀವಿ.
ಆಮೇಲೆ?
ಮನೆ ಕಾಣ್ತೀನಿ.
ಹಾಂ ಹಾಂ, ಬೇಜಾರಾಗಿ ಒಳ್ಳೆ ಕೆಲಸನ ಮಾಡೋದು ನೀವು.
ಅಷ್ಟೇ.
ಓಕೆ ಅಕ್ಕ, thanks. ನಿಮಗೆ ಬೇಜಾರಾದಾಗ ಬೇಜಾರು ಹೋಗ್ಬೇಕು ಅಂದರೆ ಏನೇನು ಕೆಲಸ ಮಾಡ್ತೀರಾ ನೀವು?
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು ನಿನ್ಗೆ? ಯಾಕೆ ಆಮೇಲೆ ಯಾವ ಇವು ಇವೆಲ್ಲ?
ಏನು ಮಾಡ್ತೀರಾ ನೀವು ಬೇಜಾರಾದಾಗ?
ಬೇಜಾರಾದಾಗ ದನ ಪನ ಮೇಯ್ಸೋದು, ನೀರು ಹಾಯ್ಸೋದು.
ಹಾಂ, ಈ ಥರ ಮಾಡಿಬಿಟ್ಟು ಬೇಜಾರು ಕಳ್ಕೊಂತೀರಾ ನೀವು?
ಲೋಕಾನ ಕಾಯುವ ಉಸಿರು ರೈತ ನೀನೇ ಸಿಂಹ, ರೈತ ನೀನೇ ಸಿಂಹ.
ರೈತ ನೀನೇ ಸಿಂಹ.
ಏನು ಮಾಡ್ತೀಯ ಬೇಜಾರು ಹೋಗ್ಬೇಕು ಅಂದರೆ?
ನಾವು ಹೊಲ್ದಾಗ ಅಟ್ಟ ಕಟ್ಟಿದ್ದೀವಿ, ಅಲ್ಲಿಗೆ ಹೋಗ್ತೀವಿ.
ಆಮೇಲೆ?
ಆಮೇಲೆ ಅಲ್ಲಿ ಏನನ ತಿನ್ಬೇಕು ಅನ್ನಿಸ್ತಿದೆ, ಮಾವಿನಕಾಯಿ, ಬಿಟ್ಟೆಹಣ್ಣು, ಅದು ಇದು ಕುಯ್ಕೊಂಡು ತಿಂತೀವಿ.
ಓಕೆ, ಆಮೇಲೆ?
ಆಮೇಲೆ ಇನ್ನೇನು ಮಾಡೋದು, ಮನಿಕಂತೀವಿ ಒಂದ್ಸಲ ಏನನ ಮಲಗ್ತೀವಿ. ಮಂತಕ್ಕೆ ಬಂದು ಸ್ವಂತ ಮಂತಕ್ಕೆ ಹೋಗ್ತೀವಿ. ದೇವಸ್ಥಾನದಾಗ ವಾಲಿಬಾಲ್ ಆಡ್ತೀವಿ.
ಸೂಪರ್. ಹಾಂ, ಓಕೆ, ವೆರಿ ಗುಡ್. ನಿಮ್ಗೆ ಒಳ್ಳೆ ಹವ್ಯಾಸಗಳಿದೆ. ಸ್ನೇಹಿತರೆ, ನೀವು ಇಲ್ಲಿವರೆಗೂ ನಮ್ಮ ಹಳ್ಳಿ ಜನಗಳನ್ನ ನಾನು ಮಾತಾಡಿಸ್ದೆ, ಅವ್ರದ್ದು ಕೊಟ್ಟಂಥ ಫೀಡ್ಬ್ಯಾಕ್ ನೀವೆಲ್ಲ ಕೇಳಿಸ್ಕೊಂಡ್ರಿ. ಸ್ನೇಹಿತರೆ, ಒಂದು ಇದರಲ್ಲಿ ಸ್ವಲ್ಪ ಬೇಜಾರು ವಿಚಾರ ಏನು ಅಂತಂದರೆ, ಸ್ನೇಹಿತರೆ ನೀವೇ ನೋಡಿದ್ರಿ, ತುಂಬ ಜನ ಏನು ಅಂತಂದರೆ ಬೇಜಾರು ಹೋಗಬೇಕು ಅಂತಂದರೆ ಬೇರೆ ಬೇರೆ ದುಶ್ಚಟಗಳಿಗೇನು ಅಂತಂದರೆ ಅವರು ಒಳಗಾಗಿರೋದು. ಅದನ್ನು ಕೇಳಿ ನನಗೂ ಕೂಡ ಎಲ್ಲೋ ಒಂದು ಕಡೆ ಬೇಜಾರು. ಬಟ್ ಏನು ಮಾಡೋದು, ಅವ್ರ ಅಭಿಪ್ರಾಯಗಳನ್ನ ನಾವು ಗೌರವಿಸ್ಬೇಕು. ದಯವಿಟ್ಟು ಏನು ಅಂತಂದರೆ ನಿಮ್ಮ ಬೇಜಾರಾದಾಗ ಆ ಬೇಜಾರು ಹೋಗೋಕೆ ನಿಮ್ದು ಏನು ಅಂತಂದರೆ ಹವ್ಯಾಸಗಳು ಒಳ್ಳೆ ರೀತಿಯಾಗಿರಲಿ, ಅದು ಆ ಹವ್ಯಾಸಗಳ್ನ ನಿಮ್ಮನ್ನು ಬೆಳೆಸೋ ಥರ ಇರಲಿ, ಮತ್ತು ನಿಮ್ಮದು ಮಾನಸಿಕ ಆರೋಗ್ಯ ಚೆನ್ನಾಗಿ ಕಾಪಾಡ್ಕೊಳ್ಳಿ ಒಳ್ಳೆ ಹವ್ಯಾಸಗಳ ಮುಖಾಂತರ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಎಲ್ರಿಗೂ ಕೂಡ ಧನ್ಯವಾದಗಳು. Thank you.
ಸ್ಪಂದಿಸು, ಎಲ್ಲಿಯೇ ಹೋದರೂ ನೀ ಸ್ನೇಹ ಸಂಪಾದಿಸು.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.